ಎಸ್, ಆರೋಗ್ಯದ ವಿಚಾರ ಬಂದ್ರೆ ಅದರ ಗುಟ್ಟು ನಮ್ಗಲ್ದೆ ಬೇರೆಯವರಿಗೆ ಗೊತ್ತಿರೋದಕ್ಕೆ ಸಾಧ್ಯವಿಲ್ಲ. ಇನ್ನು ಉತ್ತಮ ಆರೋಗ್ಯ ಸಿಗಬೇಕು ಅಂದ್ರೆ ಒಳ್ಳೆಯ ಆಹಾರವನ್ನ ತಿನ್ನೋದಕ್ಕೆ ಯೋಚಿಸಬಾರ್ದು. ಅದರಲ್ಲೂ ನಮಗೆ ಗೊತ್ತಿಲ್ಲದೆ ಇರೋ ಕೆಲವು ಮಸಾಲೆ ಪದಾರ್ಥಗಳನ್ನ ಹಿರಿಯರು ಔಷಧಿಗಳಾಗಿ ಬಳಸ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಜಾಯಿಕಾಯಿ ಕೂಡ ಒಂದಾಗಿದ್ದು, ಪುರುಷರಿಗಿಂತ ಮಹಿಳೆಯರಿಗೆ ಇದರ ಪ್ರಯೋಜನಗಳು ಜಾಸ್ತಿ. ಹಾಗಾಗಿ ಇದರ ಆರೋಗ್ಯ ಪ್ರಯೋಜನಗಳನ್ನ ತಿಳಿಯೋಣ. ಜಾಯಿಕಾಯಿ ಅಂದ್ರೇನು? ಜಾಯಿಕಾಯಿ ಒಂದು ಮಸಾಲಾ ಪದಾರ್ಥವಾಗಿದ್ದು ಮಿರಿಸ್ಟಿಷಿಯಾ ಫ್ರಾಗ್ನಾನ್ಸ್ ಅನ್ನೋ ಇಂಡೋನೇಷ್ಯಾದ ಮರದಿಂದ ಸಿಗುತ್ತೆ. ಇನ್ನು ಹಲವಾರು ಸಿಹಿ ಮತ್ತು ಖಾರದ ಅಡುಗೆಗಳಲ್ಲಿ ಇದನ್ನ ಬಳಸಲಾಗುತ್ತೆ. ಅದಷ್ಟೇ ಅಲ್ಲದೆ ಸೂಪ್ ಮತ್ತೆ ಸಾಸ್ಗಳಲ್ಲಿ ಕೂಡ ಜಾಯಿಕಾಯಿಯನ್ನ ಬಳಸ್ತಾರೆ. ಅಡುಗೆಯ ಸ್ವಾದವನ್ನ ರುಚಿಕರವಾಗಿಸುತ್ತೆ. ಜಾಯಿಕಾಯಿಯಿಂದಾಗುವ ಆರೋಗ್ಯ ಪ್ರಯೋಜನಗಳೇನು? ಜಾಯಿಕಾಯಿ ದೇಹಕ್ಕೆ ಅಗತ್ಯವಾಗಿ ಬೇಕಾದ ಹಲವಾರು ಪೌಷ್ಟಿಕಾಂಶ, ವಿಟಮಿನ್ ಅಂಶಗಳನ್ನು ಒಳಗೊಂಡಿದ್ದು, ಆಗಾಗ ಉಂಟಾಗುವ ಅಜೀರ್ಣತೆ, ಮಲಬದ್ಧತೆ, ಹೊಟ್ಟೆ ಉಬ್ಬರ ಇತ್ಯಾದಿ ಸಮಸ್ಯೆಗಳಿಗೆ ರಾಮಬಾಣವಾಗಿರುವುದಲ್ಲದೆ ಜೀರ್ಣಾಂಗ ವ್ಯವಸ್ಥೆಯನ್ನ ಕಾಪಾಡುತ್ತೆ. ನಿದ್ರಾಹೀನತೆ ಸಮಸ್ಯೆ ದೂರ ಮಾಡುತ್ತೆ. ಎಸ್, ಇದು ಆಂಟಿ ಇನ್ಫ್ಲಾಮೇಟರಿ ಗುಣಲಕ್ಷಣಗಳನ್ನ ಒಳಗೊಂಡಿದ್ದು ಉರಿಯೂತವನ್ನ ಶಮನ ಮಾಡುತ್ತೆ. ಇದನ್ನ ಸೇವಿಸೋದ್ರಿಂದ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಕಂಡುಬರೋದಿಲ್ಲ. ಇನ್ನು ಮಹಿಳೆಯರಿಗೆ ಇದು ಸಾಕಷ್ಟು ನೆರವಾಗೋದಲ್ಲದೆ ನಿದ್ರಾಹೀನತೆ ಸಮಸ್ಯೆಯಿಂದ ಆರೋಗ್ಯವನ್ನ ಹಾಳು ಮಾಡಿಕೊಳ್ಳುವವರು ಪ್ರತಿನಿತ್ಯ ಜಾಯಿಕಾಯಿಯನ್ನ ಸ್ವಲ್ಪ ಪ್ರಮಾಣದಲ್ಲಿ ಹಾಲಿನಲ್ಲಿ ಅಥವಾ ಆಹಾರದಲ್ಲಿ ಸೇವಿಸಬೇಕು. ಆಂಟಿಆಕ್ಸಿಡೆಂಟ್ ಮತ್ತು ನೋವು ನಿವಾರಕ ಶಕ್ತಿ ಹೊಂದಿದೆ. ಹೌದು, ಜಾಯಿಕಾಯಿ ಕೇವಲ ನೋವು ನಿವಾರಕವಾಗಿ ಕೆಲಸ ಮಾಡೋದು ಮಾತ್ರವಲ್ಲ, ಫ್ರೀ ರ್ಯಾಡಿಕಲ್ಗಳ ಹಾನಿಯಿಂದ ದೇಹವನ್ನು ರಕ್ಷಣೆ ಮಾಡುತ್ತೆ. ಇನ್ನು ದೇಹದಲ್ಲಿನ ಮೂಳೆಗಳಿಗೆ ಸಂಬಂಧಪಟ್ಟ ಹಾಗೂ ಮಾಂಸಖಂಡಗಳ ನೋವನ್ನು ಸುಲಭವಾಗಿ ನಿವಾರಣೆ ಮಾಡುವುದಲ್ಲದೆ ಮಿತ ಪ್ರಮಾಣದಲ್ಲಿ ಸೇವಿಸಿದ್ರೆ ಇದರಿಂದ ಯಾವುದೇ ಅಡ್ಡ ಪರಿಣಾಮಗಳು ಎದುರಾಗೋದಿಲ್ಲ. ಇನ್ನು ಗರ್ಭಿಣಿ ಮಹಿಳೆಯರನ್ನ ಬಿಟ್ಟು ಯಾರು ಬೇಕಾದರೂ ಇದನ್ನ ತಿನ್ಬೋದು. ಒಟ್ಟಾರೆಯಾಗಿ ನೈಸರ್ಗಿಕವಾಗಿ ಸಿಗುವ ಜಾಯಿಕಾಯಿಯನ್ನ ಸೇವಿಸುವ ಮೂಲಕ ಉತ್ತಮವಾದ ಆರೋಗ್ಯವನ್ನ ಪಡೆದುಕೊಳ್ಳೋಣ.